ಬಹುಶಃ ನಿಮಗೆ ಇತ್ತೀಚಿನ ಹುಡುಗರು ಯಾರು ಕೂಡ ಸಂಜಯ್ ಗಾಂಧಿ ಇತಿಹಾಸ ನಿಮ್ಗೆ ಗೊತ್ತಿಲ್ಲ. ಅಶ್ವಿನ್ ಅವರೇ, ಇದು ಸಂತೆ ಮಾರ್ಕೆಟ್ ಅಂತ ಹೆಸರು, ಸಂತೆ ಸ್ಯಾಂಡಿ ಮಾರ್ಕೆಟ್ ಅಂತೇಳಿ. ಇಲ್ಲಿ ಒಂದು ಕಾಂಪೌಂಡ್ ಗೋಡೆ ಇತ್ತು. ಆ ಕಾಂಪೌಂಡ್ ಗೋಡೆ ಬಂದೆಲ್ಲ ಗುಡಿಸಲಾಕೊಂಡಿತ್ತು. ಸಂತೆಯಲ್ಲಿ ಆ ಕಾಂಪೌಂಡ್ ಗುಡಿಸಾದ ತಕ್ಷಣನೇ ಆ ಬಾಜು ಕಾಂಪೌಂಡ್ ಎಲ್ಲ ಕೂಡ ಗುಡಿಸಲಾಕೊಂಡು ವಾಸ ಮಾಡ್ತಾರೆ ಬಂದವರೆಲ್ಲ ಇಲ್ಲಿ. ಆ ಸಮಯದಲ್ಲಿ ಎಂ ನಾರಾಯಣ ಚೌಡಪ್ಪನ ಶಾಸಕರಾಗಿದ್ದರು, ಶಂಸುದ್ದೀನ್ ಬಾಬಣ್ಣವರು ಬಹುಶಃ ಅಧ್ಯಕ್ಷರಾಗಿದ್ದರು. ಆ ಸಮಯದಲ್ಲಿ ಮೊದಲಿಗೆ ನಾವು ಈ ಭಾಗದಿಂದ ಏನಾದರೂ ಮಾಡಿ ಮನೆ ಕಟ್ಕೊಡ್ಬೇಕು ಅಂತೇಳಿ ಒಂದು ಸ್ಕೀಮಲ್ಲಿ 20 ಮನೆಗಳನ್ನು ನಾವು ಹಾಕಿದ್ವಿ. ತದನಂತರ ಇಲ್ಲಿ ಇವತ್ತು ಖಾಲಿ ಮನೆ ಅಂದರೆ ಇಲ್ಲಿ ಪುಲಿಯಂದ್ರ ಅಂತಿದ್ರು, ಅವ್ರು ಬಿದ್ದಾಗಲೇ ಇವತ್ತು ಏ ಯಾವ ಮಾತ್ರ ಕೊಡೋದಿಲ್ಲ. ಈಗ ನಾವು ಬಂದು ಖಾಲಿ ಮನೆ ಕಟ್ಕೊಡ್ತೀವಿ ಬಿಲ್ಡಿಂಗ್ ಅಂದ್ರೆ ಇವತ್ತು ನಂಬೋದಿಲ್ಲ, ಬಂದು ಒಳಗೆ ದಂಡಿ ಕೊಡಿಸ್ತಾರೆ. ಅವಾಗ ನಾವೆಲ್ಲ ಕೂಡ ಹೇಳಿ ಮನವೊಲಿಸಿ ಹೇಳಿದ್ವಿ, ಇಲ್ಲ ನೀವು ಖಾಲಿ ಮಾಡಿ ಅಂತ ಹೇಳಿ ಅವರ ಖಾಲಿ ಮಾಡಿಸಿ 20 ಮನೆಗಳನ್ನು ಮತ್ತೆ ಕಟ್ಕೊಂಡ್ವಿ. ಅದಾದ ನಂತರ ಎಂ ನಾರಾಯಣ ಸ್ವಾಮಿ ಶಾಸಕರಾಗಿದ್ದಾಗ ಬಹಳಷ್ಟು ಮಂದಿಗೆ ಇಲ್ಲಿ ಹಕ್ಕುಪತ್ರಗಳನ್ನು ಕೂಡ ಕೊಟ್ಟರೆ ಅವರೇ ಸಹಿ ಮಾಡಿ ಬಾಬಣ್ಣವರು ಕೊಟ್ಟರು. ಅದಾದಮೇಲೆ ಈ ಒಂದು ಏನು ಅಂಗಡಿ ಕಟ್ಟಿದ್ದೀವಿ, ಅಂಗಡಿ ಮಳಿಗೆಗಳನ್ನು ಸಹ ಕಟ್ಟಿ ಈ ಜಾಗವನ್ನ ಗುಡಿಸಲು ಮುಕ್ತ ಮಾಡಿದ್ರು ಮೊದಲಿಗೆ. ಅದಾದ ನಂತರ ನಾನು, ಬಾಬಣ್ಣ, ಚಂದ್ರಾರೆಡ್ಡಿಯವರು ನಾವೆಲ್ಲ ಕೂಡ ಸೇರಿಕೊಂಡು ಸಂಪೂರ್ಣದಿಂದ ಹೊಸ ಮನೆ ಕೂಡ ಆಗಿ ಕಟ್ಕೊಟ್ಟಿದ್ದೀವಿ. ಅದಾದ್ಮೇಲೆ ಇದಕ್ಕೆ ನೀರು, ಡ್ರೈನು, ಚರಂಡಿ, ಹೀಗೆ ಇವತ್ತು ಏನ್ ಜನ ವಾಸ ಮಾಡಲಿಕ್ಕೆ ಏನೆಲ್ಲ ಸೌಕರ್ಯಗಳು ಬೇಕೋ ಅವೆಲ್ಲವನ್ನು ಕೂಡ ಈ ಭಾಗಕ್ಕೆ ನಾವು ಇವತ್ತು ಫ್ರೀಯಾಗಿ ಮಾಡಿಕೊಟ್ಟಿದ್ದೀವಿ. ಇದರ ಕೀರ್ತಿ ನಮ್ಮೆಲ್ಲ ಕೌನ್ಸಿಲರ್ಸ್ಗೆ, ಮಾಜಿ ಶಾಸಕರಿಗೆ ಸಲ್ತದೆ. ಯಾಕಪ್ಪ ಈ ಮಾತು ಹೇಳ್ತೀನಿ ಅಂದ್ರೆ, ಬಹಳಷ್ಟು ಹುಡುಗರು ಗೊತ್ತಿಲ್ಲ. ಇವತ್ತು ಸಣ್ಣ ಹುಡುಗರಿಗೆ ಸಂಜೆಗಾರ ಹಿಂಗಿತ್ತು ಅಂತ ಗೊತ್ತೇ ಇಲ್ಲ ಅವರಿಗೆ. ಇದು ಇತಿಹಾಸ. ಇವತ್ತು ನಿಮಗೆ ಎಲ್ಲ ಸೌಕರ್ಯ ಮಾಡಿಕೊಟ್ಟಿದ್ದೀವಿ. ಇವತ್ತು ಈ ರೋಡಲ್ಲಿ ವಾಸ ಮಾಡ್ತಾರಲ್ಲ, ಒಂದು ಚದರ ಅಡಿಗೆ 10,000 ಇದೆ ಇವತ್ತು. ಇಂಥ ಜಾಗದಲ್ಲಿ ಪುರಸಭೆ ವತಿಯಿಂದ ಇರ್ತಕ್ಕಂಥ ಎಲ್ಲ ಸದಸ್ಯರು, ಅಧ್ಯಕ್ಷರುಗಳು, ಮಾಜಿ ಅಧ್ಯಕ್ಷರು, ಮಾಜಿ ಶಾಸಕರು, ನನ್ನ ಒಳಗೊಂಡಂತೆ ನಾವೆಲ್ಲ ಸೇರಿ ಇವತ್ತು ನಿಮಗೆ ವಾಸ ಮಾಡಿ ಯೋಗ್ಯ ಜಾಗಗಳನ್ನು ಮಾಡಿಕೊಟ್ಟಿದ್ದೇವೆ. ಇದಾದ ನಂತರ ಇವತ್ತು ನೀವೇನು ಕೇಳಿದ್ರೆ ನಮಗೆ ಒಂದು ಸಮುದಾಯ ಭವನ ಬೇಕು ಅಂತೇಳಿ 2-3 ಸಲ ಬಂದಾಗ ಈ ಹುಡುಗರು ಹಾಕೊಂಡು ಸಮುದಾಯ ಬೇಕು, ಭವನ ಬೇಕು ಅಂತ. ಒಂದ್ಸರಿ ಅಣ್ಣಾದೊರೆಗೆ ಕಟ್ಬಿಡಪ್ಪ ಅಂತಂದ್ರೆ ಅಣ್ಣನ ಫೌಂಡೇಶನ್ ಆಗ್ತಾ ಅದೇನೋ ಗಲಾಟೆ ಬಂದು ಅದನ್ನ ಮಾಡಕ್ ಬಿಡ್ಲಿಲ್ಲ. ಅದಾದ ನಂತರ ಇವತ್ತು ಏನಾದ್ರೂ ಮಾಡಿ ಅಲ್ಲಿ ಮಾತು ಕೊಟ್ಟಿದ್ದೇವೆ, ಆ ಬಡವರಿಗೆ ಏನಾದ್ರೂ ಮಾಡಬೇಕು ಅಂತೇಳಿ ಇವತ್ತು ನಿರ್ಮಿತಿ ಕೇಂದ್ರ ವತಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಏನ್ ಬಂಗಾರಪೇಟೆಗೆ 23 ಕೋಟಿ ಕೊಟ್ಟರು, ಆ ಹಣದಲ್ಲಿ ಇವತ್ತು 50 ಲಕ್ಷ ರೂಪಾಯಿಗಳಲ್ಲಿ ನಿರ್ಮಿತಿ ಕೇಂದ್ರ ವತಿಯಿಂದ ಈ ಭವನವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದೇವೆ. ಇದು ಏನ್ ಈ ಭವನ ನಿರ್ಮಾಣ ಮಾಡಿದ್ದೇವೆ, ಇದ್ಯಾರು ನಮಗೋಸ್ಕರ ಅಲ್ಲ, ನಾವೆಲ್ಲ ಯಾರು ಇರೋದಿಲ್ಲ. ಆದ್ರೆ ನೀವು ಕೂಡ ಈ ಭವನ ಜವಾಬ್ದಾರಿ ಕೀ ಪುರಸಭೆ ಇರ್ತದೆ. ಪುರಸಭೆ ಸಭೆ ಮಾಡಬೇಕಾದಾಗ ಬಂದು ಕೀ ತಗೊಂಡು ಬಳಸ್ಕೋಬೇಕು. ಆ ಬಳಸ್ಕೊಂಡು ನೀವೇನಾದ್ರೂ ಕೂಡ ಫಂಕ್ಷನ್ಸ್ ಮಾಡಿದ್ರೆ ಆ ಕ್ಲೀನಿಂಗ್ ಚಾರ್ಜ್ ಮಾತ್ರ ನೀವು ಕಟ್ಟಬೇಕು. वो भी नहीं बने तो ಕೇಂದ್ರ देता
ಮೇಂಟೆನೆನ್ಸ್ ಆಗಲ್ಲ.
ಹಾಗಾಗಿ ನೀವು ಯಾರೇ ಬಳಸ್ಕೊಳ್ಳಿ, ಕಟ್ಟೋದು ನಿಮ್ಗೋಸ್ಕರ. ಮದುವೆ, ಮುಂಜಿ, ನಾಮಕರಣ, ಫಂಕ್ಷನ್ನು, ಮೀಟಿಂಗು ಎಲ್ಲ ಮಾಡ್ಕೊಳ್ಳಿ, ಅಭ್ಯಂತರ ಇಲ್ಲ. ಆದ್ರೆ ಇನ್ನೊಂದು ವರ್ಷ ಬಂದ್ರು ಕೂಡ ಈ ಬಣ್ಣ ಹಿಂಗೆ ಇರಬೇಕು. ನಿಮ್ಮ ಸೊತ್ತು ನೀವೆಷ್ಟು ಚೆನ್ನಾಗಿ ಇಟ್ಕೊಳ್ತೀರೋ ಆ ಚೆನ್ನಾಗಿ ಬಾಳ್ಕೆ ಬರ್ತದೆ. ಇದರೊಟ್ಟಿಗೆ ಈ ಭಾಗದಲ್ಲಿ ಒಂದು ಸಮುದಾಯ ಭವನ ಕಟ್ಟಿದಿರಿ, ಅದನ್ನ ನೀವೇ ಸ್ಪಾಯಿಲ್ ಮಾಡಿ ಇವತ್ತು CBS ಕಟ್ಟೋದು ಇವೆಲ್ಲ ಮಾಡ್ತಾ ಇದ್ದೀರಿ. ಇವತ್ತು ಆ ಸಮುದಾಯ ಭವನವನ್ನು ಕೂಡ ಇವತ್ತು 50 ಲಕ್ಷ ವಿಶೇಷ ಅನುದಾನದಲ್ಲಿ ಆ ಸಮುದಾಯ ಭವನ ಕೂಡ ರೆಡಿ ಮಾಡಿ ಕೊಡ್ತೇವೆ. ಯಾಕಂದ್ರೆ ನೀವು ಇದನ್ನು ಬಳಸ್ಕೋಬೇಕು.
ನಮ್ಮ ಜೊತೆಯಲ್ಲಿ ಆಗಿರುವ ನಮ್ಮ ನಿಮ್ಮ ನೆಚ್ಚಿನ ನಾಯಕರು ಎಲ್ರಿಗೂ ಬಹಳ ಖುಷಿ ಆಗುತ್ತೆ. ನಾಯಕ ಸಮಾನ ಹೇಳ್ದಂಗೆ, ಎಸ್.ಎನ್. ನಾರಾಯಣ ಸ್ವಾಮಿ ಅವರು ಹೇಳ್ದಂಗೆ, ಏನು ಇಲ್ಲಿ ಸ್ಲಮ್ ಆಗಿತ್ತು ಸಂಜಯ್ ಗಾಂಧಿ ನಗರ, ಇದನ್ನ ಶಂಶುದ್ದೀನ್ ಬಾಬು ಅವರು ಈ ಕಾಂಪ್ಲೆಕ್ಸ್ ಅನ್ನ ಕಟ್ಟಿದ್ರು ಇಲ್ಲಿ. ಅದಾದ್ಮೇಲೆ ನಾನು ಅಧ್ಯಕ್ಷರಾದ್ಮೇಲೆ ಎಂ ನಾರಾಯಣ ಸ್ವಾಮಿ ಅವರು MLA ಆಗಿದ್ರು. ಆವಾಗ ನಾವೆಲ್ಲರೂ ಸೇರಿ ಎಸ್.ಎನ್. ನಾರಾಯಣ ಸ್ವಾಮಿ ಅವರು ಕೌನ್ಸಿಲರ್ ಆಗಿದ್ರು, ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ರು. ಅವಾಗ ನಾವೆಲ್ಲರೂ ಸೇರಿ ಇವರನ್ನ ಒಂದು ಸ್ಲಮ್ಮನ್ನ ಒಂದು ಒಳ್ಳೆ ಕಟ್ಟಡವನ್ನು ಕಟ್ಕೊಡ್ಬೇಕಂದ್ಬಿಟ್ಟು ಅವತ್ತು ನಮ್ಮ ಹಾಲಿ ಶಾಸಕರು ಆದ ಎಸ್.ಎನ್. ನಾರಾಯಣ ಸ್ವಾಮಿ ಅವರು ಒಂದು ಅಭಿಪ್ರಾಯವನ್ನು ಕೊಟ್ಟರು. ಮೈನ್ ರೋಡ್ ಇದೆ ಇಲ್ಲಿ, ಮೈನ್ ರೋಡ್ ಅಲ್ಲಿ ಗುಡಿಸಲುಗಳಿದ್ರೆ ಇಲ್ಲಿ ಜನ ನಮ್ಮ ಬಂಗಾರಪೇಟೆಗೆ ಬಂದು ಚೆನ್ನಾಗಿರಲ್ಲ, ಇದನ್ನ ಒಳ್ಳೆ ಒಂದು ಸುಸಜ್ಜಿತವಾದ ಒಂದು ಕಟ್ಟಡಗಳನ್ನ ಕಟ್ಕೊಡೋಣ ಅಂದ್ಬಿಟ್ಟು ಆವತ್ತು ಅವ್ರು ಮಾಡಿದ ಒಂದು ಇದು ಸಂಕಲ್ಪದಿಂದ ಇವತ್ತು ನಿಮ್ಗೆ ಒಳ್ಳೆ ಮನೆಗಳು ಇಲ್ಲಾಗಿದೆ. ನೀವೆಲ್ಲರೂ ತಿಳ್ಕೋಬೇಕು, ಯಾರೋ ಬರ್ತಾರೆ 1000 ರೂಪಾಯಿ 5000 ರೂಪಾಯಿ ಕೊಟ್ಬಿಟ್ಟು ಸುಮ್ಮನೆ ನಿಮ್ಗೆ ಓಟ್ಗಳು ಕೇಳ್ತಾರೆ. ಆದ್ರೆ ನಾರಾಯಣ ಸ್ವಾಮಿ ಅವರು ಹಂಗಿಲ್ಲ. ನಿಮ್ಗೆ ಇರೋದಕ್ಕೆ ಒಳ್ಳೆ ಜಾಗ, ಅದು ಮೈನ್ ರೋಡ್ಗೆ ಇಂಥ ಜಾಗ ಸಿಗ್ಬೇಕಂದ್ರೆ ಮನೆಗಳು ಕಟ್ಕೊಳ್ಳೋದಕ್ಕೆ ಯಾರ ಕೈಯಲ್ಲೂ ಕೊಡೋಕ್ಕಾಗೋದಿಲ್ಲ. ನೀವು ಅದನ್ನ ಯೋಚನೆ ಮಾಡ್ಬೇಕಾಗತ್ತೆ. ನಮ್ಮ ನಗರಕ್ಕೆ ಯಾರು ಶಾಸಕರಾದ್ರೆ, ಯಾರು ಸಂಸದರಾದ್ರೆ ನಮಗ್ ಒಳ್ಳೇದಾಗತ್ತೆ ಅಂದ್ಬಿಟ್ಟು ಇವತ್ತು ನೀವು ಇವತ್ತು ಒಳ್ಳೆ ಸಿಮೆಂಟ್ ರೋಡ್ ಇರ್ಬೋದು, ಪೈಪ್ ಲೈನ್ ಇರ್ಬೋದು, ನೀರ್ ಇರ್ಬೋದು, ಇದನ್ನೆಲ್ಲ ಯಾರು ಕೊಡ್ತಾ ಇದ್ದಾರೆ ಅಂದ್ರೆ ನಮ್ಮ ಶಾಸಕರ ನೇತೃತ್ವದಲ್ಲಿ ನಮ್ಮ ಮುನ್ಸಿಪಲ್ ಕೌನ್ಸಿಲರ್ಸ್ ಎಲ್ಲರೂ ಸೇರಿ ಇವತ್ತು ಕಾಂಗ್ರೆಸ್ನ ಸರ್ಕಾರದಿಂದ ಇವತ್ತು ಯಾವುದೇ ಒಂದು ಸುಮ್ಮನೆ ಇರಪ್ಪ ಅಲ್ಲೇ. ಒಂದು ಸಂಜಯ್ ಗಾಂಧಿ ನಗರ ಡೆವಲಪ್ ಆಗಿದೆ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರದಿಂದಲೇ ಆಗಿರೋದಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಅದಕ್ಕೆ ನೀವು ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಒಟ್ಟಾಗಿ ಶಾಸಕರ ಕೈ ಬಲಪಡಿಸಬೇಕು. ನಾವೆಲ್ಲರೂ ಅವ್ರ ಜೊತೆಲಿದ್ದೀವಿ, ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂದ್ಬಿಟ್ಟು ಏನೇ ನಿಮ್ಗೆ ಇವತ್ತು ಸಿಮೆಂಟ್ ರೋಡ್ ಎಲ್ಲ ಇದೆಯಲ್ಲಪ್ಪ, ನಿಮ್ಮ ಮನೆಗಳಿಗೆ ಹೋಗ್ಬೇಕಂದ್ರೆ ಅದು ಸ್ಲಮ್ ಇರ್ಬೋದು, ಚಿಕ್ಕ ರೋಡ್ಗಳಿರ್ಬೋದು, ಅದಕ್ಕೆಲ್ಲ ಸಿಮೆಂಟ್ ಮಾಡ್ಕೊಟ್ಟಿದ್ದಾರೆ. ಇಂಥ ಶಾಸಕರು ನಮಗ್ ಬೇಕು. ಒಳ್ಳೆ ಕೌನ್ಸಿಲ್ ಕೊಟ್ಟಿದ್ದೀರಾ ನೀವು. ಕಾಂಗ್ರೆಸ್ನ 23 ಜನಕ್ಕೆ, 27 ಜನಕ್ಕೆ, 25 ಜನನ ಕಾಂಗ್ರೆಸ್ ಅವ್ರನ್ನ ಗೆಲ್ಸ್ಕೊಂಡಿದ್ದೀರಾ. ನಿಮ್ಗೆಲ್ಲರಿಗೂ ನಾನು ಧನ್ಯವಾದ ಹೇಳ್ತಾ ಇವತ್ತು ಇದನ್ನ ಕಂಟಿನ್ಯೂ ಮಾಡ್ತಾರೆ. ಇನ್ನು ಇದ್ರ ಮೇಲೆ ಒಂದು ಫ್ಲೋರ್ ಹಾಕಿದ್ರೆ ಚಿಕ್ಕ ಚಿಕ್ಕ ಫಂಕ್ಷನ್ಗೆ ಇವರು ಯೂಸ್ ಮಾಡ್ಕೋಬಹುದು. ಮದುವೆ ಕೂಡ, ಚಿಕ್ಕ ಮದುವೆ ಕೂಡ ಇಲ್ಲಿ ಮಾಡ್ಕೋಬಹುದು. ಅದರಿಂದ ಒಂದು ಊಟದ ಕೋಣೆ ತರ ಒಂದು ಚಿಕ್ಕದಾಗ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅವರಲ್ಲಿ ಮನವಿ ಮಾಡ್ಕೊಂತ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.